ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತಧಾರೆ ಕಾರ್ಯಕ್ರಮದಲ್ಲಿ ಹಲವಾರು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಂತೆ ಇವತ್ತು ಕಾರ್ತೀಕ ಸೋಮವಾರ. ಸೋಮವಾರ ಅಂತಂದರೆ ಚಂದ್ರನ ವಾರ. ಈ ಚಂದ್ರನ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ? ಮನೆಯಲ್ಲಿ ನಾವು ಏನು ಮಾಡಿದ್ರೆ ಚಂದ್ರ ದೋಷ ನಿವಾರಣೆ ಆಗುತ್ತೆ? ಏನು ಚಂದ್ರ ದೋಷ ಅಂದರೆ ಅಂತಂದರೆ, ಮೊದಲನೇದಾಗಿ ಇದರ ಎಫೆಕ್ಟ್ ಏನಾಗುತ್ತೆ ಅಂದರೆ ಮನಸ್ಸಿನ ಚಾಂಚಲ್ಯತೆ ಅಂತ ಹೇಳ್ತಾರೆ. ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಬೇಕು ಅಂತ ರಾತ್ರಿ ಸಂಕಲ್ಪ ಮಾಡ್ಕೊಳ್ತೀವಿ. ಬೆಳಗ್ಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಎದ್ಬಿಡ್ಬೇಕು, ಎದ್ಬಿಟ್ಟು ನಾನು ಈ ಕೆಲಸ ಮಾಡ್ತೀನಿ, ಈ ಕೆಲಸ ಮಾಡ್ತೀನಿ, ಆ ಕೆಲಸ ಮಾಡ್ತೀನಿ ಎಲ್ಲ. ಎಸ್ಪೆಷಲಿ ವಿದ್ಯಾರ್ಥಿಗಳು, ನಾನಿವತ್ತು ಮ್ಯಾಥಮೆಟಿಕ್ಸು, ಸೋಷಿಯಲ್ಲು ಇಷ್ಟಿಷ್ಟು ಓದಬೇಕು, ಹೀಗೆ ಹೀಗೆ ಓದಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತೀರಿ ಅಂತ ಇಟ್ಕೊ. ಬೆಳಗ್ಗೆ ನಾಲ್ಕು ಗಂಟೆ ಆಗತ್ತೆ, ಅಲಾರಾಮ್ ಹೊಡೆಯುತ್ತೆ ಅಥವಾ ಅಪ್ಪ ಅಮ್ಮ ಯಾರಾದರೂ ಎಬ್ಬಿಸ್ತಾರೆ. ಎಬ್ಬಿಸಿದಾಗ ಅಯ್ಯೋ ಇವತ್ತೊಂದಿನ ಬೇಡ, ನಾಳೆ ನೋಡ್ಕೊಳ್ಳೋಣ ಅನ್ನೋದು. ಹಾಗೆ ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗಬೇಕಾದ್ರೆ ಡಿಟರ್ಮಿನೇಷನ್ ಅಂತ ಹೇಳ್ತಾರೆ. ನಾನಿವತ್ತು ಈ ಕೆಲಸವನ್ನು ಮಾಡಿ ಸಾಧನೆ ಮಾಡ್ತೀನಿ ಅನ್ನೋ ಮನಸ್ಥಿತಿಯನ್ನು ಕಳ್ಕೊಂಬಿಡ್ತೀವಿ. ಒಂದು ದಿನ ಮಾತಾಡಿದ್ದು ಇನ್ನೊಂದು ದಿನ ಮಾತಾಡಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಎಸ್ಪೆಷಲಿ ಈ ಎರಡನೇ ತಾರೀಕು ಹುಟ್ಟಿರುವಂಥವ್ರು, ಹನ್ನೊಂದನೇ ತಾರೀಕು ಹುಟ್ಟಿರುವಂಥವ್ರು, ಇವ್ರಿಗೆ ಭಾರಿ ಹಿಂಸೆಗಳಾಗ್ತಾ ಇರುತ್ತೆ ಮನಸ್ಸಿನಲ್ಲಿ. ಇಪ್ಪತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಎರಡನೇ ತಾರೀಕು ಹುಟ್ಟಿರುವಂಥವ್ರಿಗೆ ಈ ಥರ ಹಿಂಸೆಗಳಾಗ್ತಾ ಇರುತ್ತೆ. ಈ ಹಿಂಸೆನ ಹೇಗೆ ನಾವು ಪಾರು ಮಾಡ್ಕೊಳ್ಬೇಕು, ಹೇಗೆ ಈ ಒಂದು ಅಸಮತೋಲನತೆಯನ್ನು ಸಮತೋಲನಕ್ಕೆ ತಂದ್ಕೋಬೇಕು ಅನ್ನೋ ವಿಚಾರವನ್ನು ಇವತ್ತು ತಿಳಿಸ್ತೀನಿ. ಸಿಂಪಲ್ ರೆಮಿಡೀಸ್ ಏನಪ್ಪ ಅಂತಂದರೆ, ಬಹಳ ಮುಖ್ಯವಾಗಿ ಮನೇಲಿ ಎಲ್ಲರಿಗೂ ಕೂಡ ಅಪ್ಪ ಅಮ್ಮಂದಿರು ಇರ್ತಾರೆ. ಅಯ್ಯೋ ನಮಗೆ ಅಪ್ಪ ಅಮ್ಮ ಇಲ್ವೇ, ನಮಗೆ ಐವತ್ತು ವರ್ಷ ಆಗಿದೆ, ನಮ್ಮ ಅಪ್ಪ ಹೋಗಿ ಇಪ್ಪತ್ತು ವರ್ಷ ಆಯಿತು, ನಮ್ಮಮ್ಮ ಹೋಗಿ ಹದಿನೈದು ವರ್ಷ ಆಯಿತು, ಮನೇಲಿ ಅಪ್ಪ ಅಮ್ಮ ಇಲ್ಲ. ಅಪ್ಪ ಅಮ್ಮನಿಗೆ ಸಮಾನಾಗಿರುವಂಥವರು ಅತ್ತೆ ಮಾವ ಇರ್ತಾರೆ. ಅವರು ಇಲ್ಲ ಅಂತಂದಾಗ ನಮ್ಮ ಹಿರಿಯರಿರ್ತಾರೆ, ಅಣ್ಣನೋ ಅಕ್ಕನೋ ಯಾರಾದರೂ ಇರ್ತಾರೆ. ಈ ರೀತಿ ತಾಯಿಯ ಒಂದು ಸ್ಥಾನವನ್ನು ಅಲಂಕಾರ ಮಾಡುವಂಥವ್ರು, ತಾಯಿಯ ಒಂದು ಸಮಾನ ಸ್ಥಾನದಲ್ಲಿರತಕ್ಕಂಥವ್ರನ್ನ ಸೋಮವಾರಗಳಲ್ಲಿ ಅವರನ್ನು ತೃಪ್ತಿಪಡಿಸೋದಕ್ಕೆ ಪ್ರಯತ್ನ ಮಾಡಿ. ಏನು ತೃಪ್ತಿಪಡಿಸೋದು ಅಂತಂದರೆ, ಮೊದಲು ಅವರ ಪಾದಗಳಿಗೆ ನಮಸ್ಕಾರ ಮಾಡೋದು. ಎರಡನೇದು, ಅವರಿಗೆ ಏನು ಇಷ್ಟದ ಇಷ್ಟವಾದ ಪದಾರ್ಥಗಳಿದೆಯೋ ಅದನ್ನು ಕೊಡೋದಕ್ಕೆ ಪ್ರಯತ್ನ ಮಾಡೋದು. ಸೀರೆ ಆಗಿರಲಿ, ಅರಿಶಿನ ಕುಂಕುಮ ಆಗಿರಲಿ, ಮಂಗಳ ದ್ರವ್ಯಗಳಾಗಿರಲಿ, ಇದನ್ನು ಸೋಮವಾರದಲ್ಲಿ ಕೊಡುವಂಥದ್ದು. ಇದೆಲ್ಲ ಯಾವುದೂ ಇಲ್ಲ, ನಾನೊಬ್ಬ ಅನಾಥ ಅಥವಾ ನಾನು ಊರಲ್ಲಿದ್ದೀನಿ, ನಮ್ಮಮ್ಮ ಇನ್ನೆಲ್ಲ ಹೋಗ್ತಾರೆ, ನನ್ಗೆ ಯಾರೂ ಇಲ್ಲಿ ಸಂಬಂಧಿಕರಿಲ್ಲ ಅಂತಂದರೆ, ವಯಸ್ಸಾಗಿರುವಂತಹ ಭಿಕ್ಷುಕರು, ಹೆಣ್ಣು ಮಕ್ಕಳು, ವಯಸ್ಸಾಗಿರುವಂತಹ ತಾಯಂದಿರಿರ್ತಾರೆ, ಭಿಕ್ಷುಕರಾಗಲಿ ಬಡವರಾಗಲಿ ಅಥವಾ ಅನೇಕ ಕಾರ್ಮಿಕ ಕೆಲಸಗಳನ್ನು ಮಾಡುವಂಥವ್ರು ಇರ್ತಾರೆ, ಬೀದಿ ಗುಡಿಸ್ತಾ ಇರೋರು ಇರಬಹುದು, ಅಥವಾ ಏನಾದರೂ ಒಂದು ರೂಪದಲ್ಲಿ ಕಷ್ಟಪಟ್ಟು ದುಡಿತಾ ಇರೋರು. ಹೋಟ್ಲಲ್ಲಿ ಅನೇಕ ಜನ ವಯಸ್ಸಾಗಿರುವಂತಹ ತಾಯಂದರು ಎಂಜಲೆ ಎತ್ತುತ್ತಾ ಇರ್ತಾರೆ. ಅವ್ರಿಗೆ ನಮಗೆ ಟಿಪ್ಸ್ ಕೊಡೋದಕ್ಕೆ ನಮಗೆ ಇಷ್ಟ ಆಗೋದಿಲ್ಲ, ಅಯ್ಯೋ ಬೇಡ ಎಲ್ಲ ಬೇಕ್ರಿ ಕೊಟ್ಬಿಡ್ತೀವಲ್ಲ ಅಂದ್ಕೊಡ್ತೀವಿ ಅಲ್ಲ. ವಯಸ್ಸಾಗಿರುವಂಥವ್ರು ಯಾರೋ ಹೂವು ಮಾರ್ತಾ ಇರ್ತಾರೆ ಅಥವಾ ಏನೋ ಒಂದು ತರಕಾರಿ ಮಾರ್ತಾ ಇರ್ತಾರೆ. ಈ ಥರ ವ್ಯಕ್ತಿಗಳಿಗೆ ಸೋಮವಾರಗಳಲ್ಲಿ ಹುಡುಕೊಂಡು ಹೋಗಿ ಬಿಳಿಯ ಸೀರೆ ಆಗಲಿ, ಬಿಳಿ ಅಂತಂದರೆ ಪೂರ್ತಿ ವೈಟ್ ಇರುವಂಥದ್ದಲ್ಲ, ಅದಕ್ಕೆ ಮಿಕ್ಸೆಡ್ ಕಲರ್ಸ್, ಬಿಳಿ ಕೆಂಪು ಆಗಲಿ, ಬಿಳಿ ಹಸಿರು ಆಗಲಿ, ಈ ರೀತಿಯಾಗಿರುವಂತಹ ಸೀರೆ ಅಥವಾ ರವಿಕೆ ಅಥವಾ ಅಕ್ಕಿ, ಅಕ್ಕಿಯಿಂದ ಮಾಡಿರುವಂತಹ ಬಿಳಿಯ ಅನ್ನ. ಪಲಾವ್ ಕೊಡ್ತೀನಿ ಅಂತ ಯೆಲ್ಲೋ ಕಲರ್ ಹಾಕಿರೋ ಪಲಾವ್ ಆಗಲಿ, ಬಿಸಿಬೇಳೆ ಭಾತ್ ಆಗಲಿ ಕೊಡಬಾರ್ದು. ಕೊಡಬೇಕಾಗಿರುವಂಥದ್ದು ಮೊಸರು ಅನ್ನ ಆಗಲಿ ಅಥವಾ ಬಿಳಿಯ ಅನ್ನ ಆಗಲಿ. ಇದನ್ನು ಕೊಡೋದ್ರಿಂದ ಚಂದ್ರ ಸಂಬಂಧವಾದ ದೋಷಗಳ ನಿವಾರಣೆ ಆಗುತ್ತೆ. ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ಆಗ್ತಾ ಇರುವಂತಹ ಏನು ಓದಬೇಕು ಅಂತ ಕೂತ್ಕೋತಾನೆ ಆದರೆ ಓದೋದಿಲ್ಲ ಅಂತ ಹೇಳೋ ತಾಯಂದರು, ಅಂತಹ ಸಮಸ್ಯೆಗೆ ಬಲವಂತವಾಗಿ ಆದರೂ ತಾಯಿ ಅವತ್ತು ಸೋಮವಾರದಲ್ಲಿ ಮಕ್ಕಳಿಗೆ ಪಾದಗಳಿಗೆ ನಮಸ್ಕಾರವನ್ನು ಮಾಡಿಸ್ಕೊಳ್ಳಿ ಹೇಳ್ಬಿಟ್ಟು, ಏನೂ ತಪ್ಪಿಲ್ಲ, ನನ್ನ ಪಾದಕ್ಕೆ ನಮಸ್ಕಾರ ಮಾಡುವಂಥ ತಾಯಿ ಹೇಳೋದಕ್ಕೆ ಹಕ್ಕಿರತ್ತೆ, ಆ ಪಾದಕ್ಕೆ ನಮಸ್ಕಾರ ಮಾಡಿಸ್ಕೊಳ್ಳಿ. ನಿಮಗೆ ತಾಯಂದರಿದ್ದರೆ ಆ ತಾಯಂದರನ್ನು ಪ್ರಾರ್ಥನೆ ಮಾಡಿಕೊಳ್ಳೋ ನಮಸ್ಕಾರ ಮಾಡಿಕೊಳ್ಳಿ. ಆ ತಾಯಿಯ ಕೃಪಾಶೀರ್ವಾದ ಚಂದ್ರ ದೋಷವನ್ನು ನಿವಾರಣೆ ಮಾಡುತ್ತೆ. ಇದು ಬಹಳ ಮುಖ್ಯವಾಗಿರುವಂತಹ ಒಂದು ಪರಿಹಾರ. ಇದರ ಜೊತೆಯಲ್ಲಿ dattatreya ರ ಸಾನ್ನಿಧ್ಯದಲ್ಲಿ ನಡೆಯುವಂತಹ ಜೇನುತುಪ್ಪದ ಅಭಿಷೇಕ ಬಹಳ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ, ಮನಸ್ಸಿನ ಚಾಂಚಲ್ಯತೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಲಿ, ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಇದು ಮಾಡ್ಲೋ ಬೇಡವೋ ಅಂತ ಡಿಸಿಷನ್ ತಗೊಳ್ಳೋಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಅನ್ನೋರು dattatreya ರಿಗೆ ಜೇನುತುಪ್ಪದ ಅಭಿಷೇಕವನ್ನು ಮಾಡಿಕೊಂಡು ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ನೋಡಿ ಬದಲಾವಣೆಯನ್ನು ನೀವೇ ಹೇಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.